Hi friends, welcome back to Dubai Kannadathi Vlogs. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ನನ್ನ ತಮ್ಮನ ಮದುವೆ ವ್ಲಾಗ್ಸ್ನ ಸ್ಟಾರ್ಟ್ ಮಾಡಿದ್ದೆ, ಫಸ್ಟ್ ಎಪಿಸೋಡ್ ಆಗಿದೆ. ಇನ್ನೂ ಹಲವಾರು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋದಿದೆ. ಮದುವೆ ವೀಡಿಯೋಸ್ನೆಲ್ಲ ವೀಡಿಯೋದವರು ಮಾಡಿರೋದ್ರಿಂದಾಗಿ ಆ ವೀಡಿಯೋಸ್ಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು. ತುಂಬ ದಿನ ಗ್ಯಾಪ್ ಆಗೋದ್ರಿಂದಾಗಿ ನಾನೀಗ ನೆಕ್ಸ್ಟ್ ವೀಡಿಯೋಗೆ ಜಂಪ್ ಆಗಿದ್ದೀನಿ. ಆ ವಿಡಿಯೋಸ್ ಸಿಕ್ಕಿದ ತಕ್ಷಣ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನೀಗ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋಂಥ ವೀಡಿಯೋ ಮದುವೆ ಎಲ್ಲ ಮುಗಿಸಿ ನಾವು ವಾಪಸ್ ದುಬೈಗೆ ಬರ್ತಾ ಇರೋಂಥದ್ದು. ಫಾರ್ the first time ಇಷ್ಟು ದೊಡ್ಡ ಗ್ಯಾಂಗ್ ನನ್ನ ಸೆಂಡ್ ಆಫ್ ಕೊಡೋಕ್ಕೆ ಅಂತ ಬರ್ತಾ ಇರೋದು ಏರ್ಪೋರ್ಟ್ಗೆ. ನಮ್ಮ ಚಿಲ್ಲರ್ ಪಾರ್ಟಿ ಕಂಪ್ಲೀಟ್ ಇತ್ತು. ಅಮ್ಮ ಇದ್ದರು, ಅಣ್ಣ ಬಂದಿದ್ದ, ತಮ್ಮ ಬಂದಿದ್ದರು.
ಬಾಯ್ ಬಾಯ್. ಅವಳು ಬಾಯ್ ಬಾಯ್ ಅಮ್ಮ, ಆಯ್ತಾ? ಹೊರಡ್ತೀನಿ, ಟೈಮ್ ಆಗೋಯ್ತು. ಹ್ಞೂ, ಬಾಯ್ ಬಾಯ್ ಬಾಯ್.
ಅಮ್ಮ ಸ್ವಲ್ಪ ಎಮೋಷ್ನಲ್ ಆಗಿದ್ದರು. ಅಬ್ವಿಯಸ್ಲಿ ಯಾವಾಗಲೂ ಈ ಥರ ಹೊರಡುವಾಗ ಬೇಜಾರಾಗೇ ಆಗುತ್ತೆ. ಯಾಕೆಂದರೆ ಈಗ ಬಂದರೆ ಇನ್ನು ನೆಕ್ಸ್ಟ್ ಯಾವಾಗ ಊರಿಗೆ ಹೋಗೋದು ಅಂತಲೇ ಗೊತ್ತಿರಲ್ಲ. ಹಾಗಾಗಿ ಅದು ಈ ವರ್ಷ ಸ್ವಲ್ಪ ಖುಷಿಯಲ್ಲಿದ್ದರು, ಎರಡೆರಡು ಸರಿ ಹೋದ್ವಿ ಬಂದ್ವಿ. ಬಟ್ ಈಗ ಬಂದಮೇಲೆ ಅಫ್ಕೋರ್ಸ್ ಇನ್ನು ತುಂಬ ದಿನಗಳವರೆಗೆ ನಮಗೆ ಹೋಗೋಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಎಮೋಷ್ನಲ್ ಆಗಿದ್ದರು. ನನಗೂ ಕೂಡ ಬೇಜಾರಾಗ್ತಿರುತ್ತೆ. ಬಟ್ ನಾನು ಆದಷ್ಟು ಈ ಮೂಮೆಂಟಲ್ಲಿ ಎಕ್ಸ್ಪ್ರೆಸ್ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ನಾನು ಅಳೋಕ್ಕೆ ಶುರು ಮಾಡಿದ್ರೆ ಅಮ್ಮ ಇನ್ನೂ ಜಾಸ್ತಿ ಅಳ್ತಾರೆ ಅಂಥೇಳಿ. It's fine, ಏನು ಮಾಡೋಕ್ಕಾಗೋದಿಲ್ಲ. ಜೀವನ ನಡಿಲೇಬೇಕು, ಮುಂದಕ್ಕೆ ಹೋಗಲೇಬೇಕು, ನಮ್ಮ ಮನೆಗೆ ನಾವು ವಾಪಸ್ ಬರಲೇಬೇಕು. ಈ ಕಡೆ ಅಮ್ಮಂಗೆ ಬೇಜಾರಾಗ್ತದೆ, ಬಟ್ ಆ ಕಡೆ ನೋಡಿದ್ರೆ ಹಸ್ಬೆಂಡ್ ಎರಡು ತಿಂಗಳಿಂದ ಒಬ್ಬರೇ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ನೆನೆಸ್ಕೊಂಡಾಗ ಸ್ವಲ್ಪ ಈ ಕಡೆ ಓಕೆ ಅಂತ ಅನಿಸುತ್ತೆ. ಅಟ್ಲೀಸ್ಟ್ ಈ ಸರಿ ನನಗೆ ಎರಡೆರಡು ಸರಿ ಬಂದು ಹೋಗೋಕ್ಕಾಯ್ತು ಮನೆಗೆ. ತುಂಬ ಟೈಮ್ ಸ್ಪೆಂಡ್ ಮಾಡಿದೆ ಮನೆಯವ್ರ ಜೊತೆ ಎಲ್ಲ, ಆ ಖುಷಿ ಇದೆ. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು. ಅಣ್ಣನ ಮದುವೆ, ತಮ್ಮನ ಮದುವೆ ಎಲ್ಲನೂ ತುಂಬ ಕಂಪ್ಲೀಟಾಗಿ ಎಂಜಾಯ್ ಮಾಡಿ ಈಗ ಒಂದು ಸ್ಯಾಟಿಸ್ಫ್ಯಾಕ್ಷನಲ್ಲಿ ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ. ಚೆಕ್ ಇನ್ ಎಲ್ಲ ಆಗಿ ಈಗ ಆಲ್ರೆಡಿ ಬೋರ್ಡಿಂಗಾಗಿ ರೆಡಿ ಆಗಿದ್ದೀವಿ. ನಮ್ಮ ಫ್ಲೈಟ್ ನೋಡಿದ್ರೆ ನೀವು ಸ್ವಲ್ಪ ಮೋಡ ಕವಿದ ವಾತಾವರಣ ಇತ್ತು. ಈ ವೆದರ್ನ ನಾವೀಗ ಸದ್ಯಕ್ಕೆ ಎಂಜಾಯ್ ಮಾಡೋದು ಕಷ್ಟ, ಯಾಕಂದರೆ ದುಬೈನಲ್ಲಿ ಆಗಸ್ಟಲ್ಲಿ ಇನ್ನೂ ಸಮ್ಮರ್ ಇತ್ತು, ಬಿಸಿಲಿತ್ತು. ಹಾಗಾಗಿ ಆದಷ್ಟು ಅದನ್ನು ಮೆಮೊರೀಸ್ನೆಲ್ಲ ತೊಗೊಂಡು ಹೊರಟಿದ್ದೀವಿ. ದುಬೈಗೆ ಬಂದಮೇಲೆ ತರ್ಟಿಯತ್ ನನ್ನ ಬರ್ತಡೇ ಇತ್ತು. ಬಟ್ ಬರ್ತಾ ಇದ್ದಂಗೆ ನನಗೆ ಸ್ವಲ್ಪ ಹುಷಾರಿಲ್ದಂಗೆ ಆಯಿತು. ನನಗೆ ಮಗಳಿಗಿಬ್ರಿಗೂ ವೈರಲ್ ಫೀವರ್ ಆಗಿತ್ತು. ಬರ್ತಡೇ ಮಾಡ್ಕೊಳ್ಳೋ ಅಂಥ ಯಾವ ಮೂಡು ಕೂಡ ಇರಲಿಲ್ಲ. ಬಟ್ ಹಸ್ಬೆಂಡ್ ಕೇಕ್ ಎಲ್ಲ ತಂದಿದ್ರು. ನಾವೇ ನಾಲ್ಕು ಜನ ಸೇರಿ ಮನೆಯವ್ರ ಜೊತೆ ವೀಡಿಯೋ ಕಾಲ್ ಮಾಡ್ತಾ ಒಂದು ಸಣ್ಣ ಸೆಲೆಬ್ರೇಟ್ ಮಾಡಿದ್ವಿ. ವಿಡಿಯೋದಲ್ಲಿ ನೀವು ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು, ನನ್ನ ನನ್ನ ಮಗಳ ಮುಖ ತುಂಬಾ ಟಯರ್ಡ್ ಆಗಿದ್ವಿ. ಇವತ್ತು ಸ್ವಲ್ಪ ಎದ್ದಿರೋದಷ್ಟೇ, ಹಾಸಿಗೆಯಿಂದ ಎದ್ದೊಳಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಫೀವರ್ ಇತ್ತು, ಅಷ್ಟು ಸುಸ್ತಾಗ್ಬಿಟ್ಟಿದ್ವಿ. ಇದಾಗಿ ಇನ್ನೂ ಒಂದು ಎರಡು ಮೂರು ದಿನ ಆದಮೇಲೆ ನಾವು ಕಂಪ್ಲೀಟ್ ರಿಕವರ್ ಆಗಿದ್ದು.
ಇದು ಹಿಡ್ಕೊಳ್ಳೆ. ಹ್ಞೂ, ಕಂದ ಹಿಡ್ಕೊಳ್ಳೆ. ಹ್ಞೂ
Happy birthday to you.
ಹ್ಞೂ.
Happy birthday to you.
Happy birthday to you, Shobha. Happy birthday to you.
ನನಗೆ ಫಸ್ಟು.
Sadhana, ನಮ್ಗೆ ಕೇಕು. Happy birthday.
ಅದಾದ ನಂತರ ಓಣಂ ಸೆಲೆಬ್ರೇಷನ್. ಇಬ್ಬರು ಫ್ರೆಂಡ್ಸ್ ಮನೆಯಲ್ಲಿ ಓಣಂ ಸೆಲೆಬ್ರೇಷನ್ಗೆ ಕರೆದಿದ್ರು ಈ ಸರಿ. ಎರಡೂ ಕಡೆ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಊಟ ಅಂತೂ ಸೂಪರಾಗಿತ್ತು. ಎರಡೂ ಕಡೆ ಊಟ ಮಾಡಿ ಹೊಟ್ಟೆ ಅಂತೂ ಫುಲ್ಲಾಗೋಗಿತ್ತು. ಇಲ್ಲಿಗೆ ಬಂದಮೇಲೆ ಡ್ಯಾನ್ಸ್ ಕ್ಲಾಸಲ್ಲಿ ನನಗೆ ಸಿಕ್ಕಿದ್ದು ಮೋಸ್ಟ್ ಆಫ್ ಆಲ್ ಎಲ್ಲ ಕೇರಳ ಫ್ರೆಂಡ್ಸೇನೆ. ಡ್ಯಾನ್ಸ್ ಟೀಚರ್ ಕೂಡ ಕೇರಳದವರೇ. ಹಾಗಾಗಿ ಕೇರಳ ಕಲ್ಚರ್ ಬಗ್ಗೆ, ಓಣಂ ಬಗ್ಗೆ ಎಲ್ಲ ಇಲ್ಲಿ ಬಂದಮೇಲೆ ನಾನು ತಿಳ್ಕೊಂಡಿದ್ದು. ದುಬೈನಲ್ಲಿ ಸೆಲೆಬ್ರೇಟ್ ಮಾಡೋ ಒಂದು ಸ್ಪೆಷಲ್ ಹಬ್ಬ ಓಣಂ ಕೂಡ ಅಂತ ಹೇಳ್ಬೋದು. ಎಲ್ರಿಗೂ ಗೊತ್ತಿರೋ ಹಾಗೆ ಆಗಸ್ಟ್ ನಂತರ ಬರೋದೆಲ್ಲ ನಮ್ಮ ಕಂಟಿನ್ಯೂಸ್ ಹಬ್ಬಗಳ ಸೀಸನ್. ಅದಾದ ನಂತರ ಬಂದಿದ್ದು ನವರಾತ್ರಿ. ನವರಾತ್ರಿ ಈ ಸರಿಯಲ್ಲಿ ವಿಶೇಷ ಏನಕ್ಕಂತಂದರೆ, ನಂಗೆ ತುಂಬ ವರ್ಷದಿಂದ ಗರ್ಭ ಅಥವಾ ದಾಂಡಿಯ ಆಡಬೇಕಂತ ತುಂಬ ಆಸೆ ಇತ್ತು. ಈ ಸರಿ ನಮ್ಮ ಜಿಮ್ನಲ್ಲಿ ಅದು ಅವಕಾಶ ಸಿಕ್ತು. ಎಲ್ಲರೂ ಬಾಲಿವುಡ್ ಕ್ಲಾಸ್ನಲ್ಲಿ ಅಭ್ಯಾಸ ಮಾಡಿದ್ವಿ ಕೂಡ ಗರ್ಭ ಡ್ಯಾನ್ಸ್ನ. ಫ್ರೆಂಡ್ಸ್ ಜೊತೆ ಎಲ್ಲ ಸೇರಿ ಇದನ್ನು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಈ ವರ್ಷ ಪೂಜೆ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು ಇದೆಲ್ಲ ಇದ್ದೇ ಇತ್ತು. ನನಗೂ ಗೊಂಬೆ ಕೂರಿಸ್ಬೇಕಂತ ತುಂಬ ಆಸೆ, ಬಟ್ ಇಲ್ಲಿ ಸ್ವಲ್ಪ ಕಷ್ಟ ಅನಿಸುತ್ತೆ. ಬಟ್ ಹೋಪ್ ಇನ್ ಫ್ಯೂಚರಲ್ಲಿ ಅದನ್ನು ಕೂಡ ಮಾಡಬೇಕನ್ನೋ ಆಸೆ ಇದೆ. ಬಟ್ ಈ ಆಸೆ ಈ ವರ್ಷ ಈಡೇರ್ತು. ಫ್ರೆಂಡ್ಸ್ ಜೊತೆ ಎಲ್ಲ ಸೇರಿ ಸಖತ್ ಎಂಜಾಯ್ ಮಾಡಿದೆ. ಇದರ ಶಾರ್ಟ್ ವೀಡಿಯೋನ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ ನವರಾತ್ರಿ ಟೈಮಲ್ಲೇ. ಹೋಪ್ ನೀವೆಲ್ಲ ನೋಡಿದ್ದೀರಾ ಅಂತ ತಿಳ್ಕೊಳ್ತೀನಿ. ಈ ಸರಿ ಮತ್ತೊಂದು ವಿಶೇಷ ಏನಂದರೆ ದುರ್ಗಾ ಪೂಜೆ ಕೂಡ ಸಿಕ್ತು ನಮಗೆ ಯು ಎ ಇನಲ್ಲಿ. ಈ ಸರಿ ವಿಶೇಷ ಏನಂದರೆ ಹಲವಾರು ಕಡೆ ದುರ್ಗಾ ಪೂಜೆನ ಇಂಡಿವಿಜುವಲ್ ಆಗಿ ಮಾಡ್ತಿದ್ರು. ಈ ಸರಿ ಎಲ್ಲರೂ ಸೇರಿ ಒಟ್ಟಿಗೆ ನವರಾತ್ರಿ ಉತ್ಸವ ಕಮಿಟಿ ಅಂತ ಮಾಡಿ ಎಲ್ಲರೂ ಸೇರಿ ಇಲ್ಲಿ ದುರ್ಗಾ ಪೂಜೆನ ಅರೇಂಜ್ ಮಾಡಿದರು. ಫ್ರೆಂಡ್ಸ್ ಒಬ್ಬರ ಕಡೆಯಿಂದ ನನಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಾಯಿತು, ತುಂಬ ಖುಷಿಯಾಯಿತು. ಪೂಜೆ ನೋಡೋವಂಥ ಅವಕಾಶ ಸಿಕ್ತು ನಮಗೆ. ಪೂಜೆ ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಎಲ್ಲ ವಾಲಂಟಿಯರ್ಸು ತುಂಬ ಖುಷಿಯಾಗಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು. ಎಂಟ್ರಿ ಆಗ್ತಾ ಇದ್ದಂಗೆ ಫಸ್ಟು ಎಲ್ಲ ಹೆಂಗಸ್ರಿಗೂ ಅರ್ಶಿನ ಕುಂಕುಮ ಹೂ ಕೊಟ್ಟು welcome ಮಾಡ್ತಾಯಿದ್ರು. ಹಾಗೆ ಇಲ್ಲಿ ಫ್ರೀ ಎಂಟ್ರಿ ಇತ್ತು. ಯಾರು ಬೇಕಾದರೂ ಮೊದಲೇ ರಿಜಿಸ್ಟರ್ ಮಾಡಿಕೊಂಡು ಬಂದು ಪಾರ್ಟಿಸಿಪೇಟ್ ಮಾಡ್ಬೋದಿತ್ತು, ಪೂಜೆ ಮಾಡ್ಬೋದಿತ್ತು. ನಮ್ಗೆ ಸಪ್ರೇಟ್ ಪೂಜೆ ಬೇಕಂದರೆ ಪೂಜೆ ಕೊಡ್ಬೋದಿತ್ತು. ಅದಲ್ಲದೆ ಪ್ರಸಾದ ಎಲ್ಲನೂ ಕೂಡ ಅರೇಂಜ್ ಮಾಡಿದರು.
स रक्तदेवो देवेभ्यो वदते वयमग्नेर्मानुषाः इष्टम् च पीतम् च उभे च नो। परमो नारायणी नमः। ॐ परामोदारी नमः। ॐ मनोमय्यै नमः। ॐ व्योमकेश्यै नमः। ॐ विमानस्थायै नमः। ॐ मञ्जिन्यै नमः। ॐ वामकेश्वर्यै नमः।
ಯಾರಮ್ಮ ಶ್ರೀ ಕಟೀಲು ದುರ್ಗಾ ಪರಮೇಶ್ವರಿ ಅಮ್ಮ. ಓಂ ಶ್ರೀ ಕಟೀಲ ಭ್ರಮರಾಂಬಿಕೆ, ಓಂ ಶ್ರೀ ತುಳುನಾಡ ಜಗದಂಬಿಕೆ, ಓಂ ಶ್ರೀ ಕಟೀಲ ಭ್ರಮರಾಂಬಿಕೆ, ಓಂ ಶ್ರೀ ತುಳುನಾಡ ಜಗದಂಬಿಕೆ. ಕಟೀಲ್ದಪ್ಪೆನ ಪೂಜೆನ ನಮ ಮಲ್ಪುಗ ದಿನ ನಿತ್ಯೋಡೆ.
देव्यै महादेव्यै शिवायै सततं नमः। नमः प्रकृत्यै भद्रायै नियता प्रणतास्मताम्। कात्यायनाय विद्महे कन्याकुमारि धीमहि तन्नो दुर्गः प्रचोदयात्।
ಪೂಜೆನ ಕೊನೆಯವರೆಗೂ ನೋಡಬೇಕಂತ ಆಸೆ ಇತ್ತು, ಆದರೆ ಮಗಳಿಗೆ ಯಾಕೋ ಅಲ್ಲೇ ಹುಷಾರಿಲ್ದಂಗಾಯಿತು. ಸ್ವಲ್ಪ ಟೆಂಪ್ರೇಚರ್ ಇತ್ತು ಮನೆಯಿಂದ ಹೊರಡುವಾಗ, ಅಲ್ಲಿ ಹೋದ ನಂತರ ಮತ್ತೆ ಜಾಸ್ತಿ ಆಯಿತು. ನೆಕ್ಸ್ಟ್ ಡೇ ನಾವು ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ವಿ. ವೈರಲ್ ಫೀವರ್ ಇತ್ತು, ಮತ್ತೆ ಇಂಜೆಕ್ಷನ್ನು ಡ್ರಿಪ್ಪು ಅಂತೆಲ್ಲ ಆಯಿತು. ಊರಿಂದ ವಾಪಸ್ ಬಂದಮೇಲೆ ಇದು ಎರಡನೇ ಸರಿ ಅವಳಿಗೆ ಹುಷಾರಿಲ್ದಂಗೆ ಆಗಿತ್ತು. ಈ ರೀತಿ ಬ್ಯಾಕ್ ಟು ಬ್ಯಾಕ್ ಒಂದೊಂದೇ ರೀಸನ್ಸ್ ಇದ್ದಿದ್ದರಿಂದಾಗಿ ನನಗೆ ವೀಡಿಯೋ ಕಡೆ ಅಷ್ಟೊಂದು ಗಮನ ಕೊಡೋಕ್ಕಾಗಿಲ್ಲ. ಈ ಸರಿ ಟ್ರಾವೆಲಿಂಗ್ ಎಲ್ಲ ತುಂಬ ಇದ್ದಿದ್ದರಿಂದಾಗಿ ಮಕ್ಕಳು ಸುಮಾರು ಸರಿ ಹುಷಾರು ತಪ್ಪಿದ್ರು, ನನಗೂ ಕೂಡ ಸುಮಾರು ಸರಿ ಹುಷಾರಿಲ್ದಾಗಾಯಿತು. ಚಿಕ್ಕ ಮಕ್ಕಳಿರುವಾಗ ಟ್ರಾವೆಲ್ ಮಾಡುವಾಗ ಎಷ್ಟೇ ನಾವು ಹುಷಾರಾಗಿದ್ದರೂ ಕೂಡ ನೀರು ಚೇಂಜ್ ಆಗೋದು, ವಾತಾವರಣ ಚೇಂಜ್ ಆಗೋದು, ಊಟ ಚೇಂಜ್ ಆಗೋದು, ಇದರಿಂದಾಗಿ ಏನಾದರೂ ಸಣ್ಣ ಪುಟ್ಟ ಹುಷಾರಿಲ್ಲದೆ ಇರೋವಂಥದ್ದು ಆಗ್ತಾನೇ ಇರುತ್ತೆ. ಬಟ್ ಮನೇಲಿದ್ದಾಗ ಆದಷ್ಟು ನಮ್ಮ ಮನೇಲಾಗಿರ್ಬೋದು, ಹಸ್ಬೆಂಡ್ ಮನೇಲಾಗಿರ್ಬೋದು, ಬಿಸಿನೀರೇ ಕುಡಿಯೋದು, ಆದಷ್ಟು ಬೇಡದೇ ಇರೋದು ಹೊರಗಡೆ ಫುಡ್ನ ಅವಾಯ್ಡ್ ಮಾಡ್ತೀವಿ. ಸ್ಟಿಲ್ ಈ ಥರ ಆಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ನೆಕ್ಸ್ಟು ದೀಪಾವಳಿ ಹಬ್ಬ ತುಂಬಾ ಜೋರಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಅದರ ಕುಕ್ಕಿಂಗ್ ಪ್ರಿಪ್ರೇಷನ್ಸ್ ಎಲ್ಲ ವೀಡಿಯೋನ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನೇನೆಲ್ಲ ಅಡುಗೆ ಮಾಡಿದ್ವಿ, ಯಾರ್ಯಾರೆಲ್ಲ ಫ್ರೆಂಡ್ಸ್ ಬಂದಿದ್ದರು, ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ ಎಲ್ಲನೂ ಕೂಡ ನೆಕ್ಸ್ಟ್ ವೀಡಿಯೋನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೋಪ್ ಇವತ್ತಿನ ಒಂದು ಚಿಕ್ಕ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much for watching. Take care, lots of love, bye bye.